ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಒಂದೇ ಸತಿಗೆ ಸಂಜೆ ಮುಂದೆನೇ ವ್ಲಾಗ್ ಶುರು ಮಾಡೀನಿ. ಯಾಕಂದರೆ ಬೆಳಗ್ಗೆನ ಲಘು ಎಲ್ಲ ಕೆಲಸ ಮುಗಿಸಿ ಎಲ್ಲ ಮನೆ ಕ್ಲೀನಿಂಗು ಅದು ಅಂದ್ರೆ ಮಧ್ಯಾಹ್ನ ಒಂದು ಸ್ವಲ್ಪ ಮಲ್ಕೊಂಡ ಬಿಟ್ಟಿದ್ದೆ. ಸೊ ಅವ್ರಿಗೆಲ್ಲ ಕೊಟ್ಟು ಕಳ್ಸೋದಂದ್ರೆ ಮುಂಜಾನೆ ನಂಗೆ ಎಷ್ಟಾಗಿತ್ತು ಅಂದ್ರೆ ಆಗಲೇ 5:30 ಅಷ್ಟೊತ್ತಿಗೆ ಕೊಟ್ಟು ಕಳಿಸಿದ್ದೆ ರೀ ನಾನು ಅವರಿಗೆ. ಸೊ ಎದ್ದಿರೋದು 2:30ಗೆ ಎದ್ದಿದ್ದೆ. ಹೀಗಾಗಿ ಮತ್ತೆಲ್ಲ ಹಂಗೆ ಕಂಟಿನ್ಯೂ ಕೆಲಸನೂ ಶುರುವಾಗೈತೆ ನಂದು. ಹೀಗಾಗಿ ಪಟ ಪಟ ಎಲ್ಲ 11 12 ಗಂಟೆ ಕೆಲಸ ಮುಗಿಸ್ಕೊಂಡಕ್ಕೆ ಮತ್ತೆ ಮಲ್ಕೊಂಡೆ ಬಿಟ್ಟಿದ್ದೆ. ಮಧ್ಯಾಹ್ನ ಏನು ಅಡುಗೆ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಸೊ ಫುಲ್ ರೆಸ್ಟನ ಆಗ್ಬಿಡ್ತು. ಯಾಕಂದ್ರೆ ನನಗೆ ನಿದ್ದೆ ಇಲ್ಲ ಅಂದ್ರೆ ಮೊದಲು ತಡ್ಕೊಳಕ್ಕನ ಆಗಂಗಿಲ್ಲ. ಫುಲ್ ನಿದ್ದೆ ಇತ್ತು ಅಂದ್ರೆ, ಫುಲ್ ನಿದ್ದೆ ಆಯ್ತು ಅಂದ್ರೆ ನಾನು ಒಂಥರ ಫ್ರೆಶ್ ಇರ್ತೀನಿ. ಹೀಗಾಗಿ ಮತ್ತು ವ್ಲಾಗ್ ಏನು ಮಾಡೋಕ್ಕನ್ನ ಆಗಲಿಲ್ಲ. 2:30ಗೆ ಎಲ್ಲೇ ವ್ಲಾಗು ಮಾಡೋಕ್ಕಾಗಲಿಲ್ಲ. ಸೊ ನಂಗೆ ಪಟ ಪಟ ಅದನ್ನ ಕೊಟ್ಟು ಕಳ್ಸೋದಿತ್ತು. ಸೊ ಹೀಗಾಗಿ ಅವಾಗ ಏನು ನಂಗೆ ವ್ಲಾಗ್ ಶೂಟ್ ಮಾಡ್ಬೇಕನ್ನೋ ತಲೆಗನ ಇರಲಿಲ್ಲ. ಯಾಕಂದ್ರೆ ಅವರು ಸ್ವಲ್ಪ ದೂರ ಹೋಗೋರಿದ್ರಲ್ಲ, ಹೀಗಾಗಿ ಟೈಮಿಗೆ ಕೊಟ್ಟರೆ ಇದು ಆಕದ ಅಂತಂದು ಹೇಳಿ ಮಾಡಿದೆ. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು, ಕೆಲಸ ಮುಗಿಸ್ಕೊಂಡು, ಇದು ಮನೆ ಅಷ್ಟು ಕ್ಲೀನ್ ಮಾಡಿಕೊಂಡು ಮಾಡಿಸೋದಕ್ಕೆ ಲೇಟ್ ಆಗಿಬಿಡ್ತು. ಹೀಗಾಗಿ ಮತ್ತೆ ಈಗ ವ್ಲಾಗ ಶುರು ಮಾಡಿ ನೋಡಿರಿ. ಬಟ್ಟೆ ಎಲ್ಲ, ಬಟ್ಟೆ ತೊಳೆಯವೂ ಹಾಗೆ ಇದ್ವು, ಎಲ್ಲ ಮನೆ ಕೆಲಸನೂ ಹಾಗೆ ಇತ್ತು. ಹೀಗಾಗಿ ಈಗ ಮತ್ತೆ ಯಾಕೆ ವ್ಲಾಗ್ ಶುರು ಮಾಡಿ ಅಂದರೆ, ಯಾಕಂದರೆ ರೂಟೀನೇನು ಶೇರ್ ಮಾಡ್ಕೊಳಂಗಿಲ್ಲ ರೀ. ಮತ್ತು ಬೆಳಿಗ್ಗೆ ಜಲ್ದಿ ಎದ್ದು ನಾವು ಒಂದು ಒನ್ ಡೇ ಪಿಕ್ನಿಕ್, ಪಿಕ್ನಿಕ್ ಥರ ಅಲ್ಲ, ಒಂಥರ ಯಾತ್ರಾ ಥರ ಹೊಂಟೀವಿ. ಸೊ ಅದು ಎಲ್ಲಿ ಹೊಂಟೀವಿ ಏನು ಎಲ್ಲ ಎತ್ತಿ ನೆಕ್ಸ್ಟ್ ನಾಳೆ ಮುಂಜಾನೆ ವ್ಲಾಗ ಶುರು ಮಾಡ್ತೀನಿ ನೋಡ್ಬೇಕು. ಅದು ನಂಗೆ ನಾಳೆ ಮುಂಜಾನೆ ಅಂದ್ರೆ 4 ಗಂಟೆಗೆ ನಾವು ಇಲ್ಲಿಂದ ಬಿಡಬೇಕು. ಟೈಮಿಂಗ್ 4 ಗಂಟೆ ಹೇಳ್ಯಾರ. ಸೊ ಹೀಗಾಗಿ 4 ಗಂಟೆ ಅಂದ್ರೆ ಮತ್ತು ಲಘು ಎದ್ದು ರೆಡಿ ಆಗ್ಬೇಕಲ್ಲ. ಹೀಗಾಗಿ ಮತ್ತೀಗ ಊಟ ಮಾಡಿ ಜಲ್ದಿ ಮಲ್ಕೊಂಡ್ವಿ ಅಂದ್ರೆ ಮತ್ತು 3, 3:30ಗೆ ಎದ್ದು ಮತ್ತು ನಾನು ರೆಡಿಯಾಗಿ 4 ಅಂದ್ರೆ 4:30 5 ಆಕತ್ ಬಿಡೋದು. ಸೊ ಬಟ್ ನಾವು ಹೋಗೋದಂದ್ರೆ ಮತ್ತು ಅವ್ರ ಟೈಮಿಂಗಿಗೆ ಹೋಗ್ಬೇಕಲ್ರಿ. ಅರ್ಧ ತಾಸು ಹೆಚ್ಚು ಕಮ್ಮಿ ಹೋದ್ರೆ ನಡಿತೈತಿ. ಅವ್ರು ಎಷ್ಟೊತ್ತಿಗಾರ ಕರ್ಕೊಂಡು ಹೋದ್ರೂ ನಾವು ಜಲ್ದಿನೇ ಹೋಗ್ಬೇಕಲ್ಲ. ಹೀಗಾಗಿ ಮತ್ತು ನಾಳೆ ಬೆಳಗ್ಗೆ ಜಲ್ದಿನೇ ಏಳ್ಬೇಕು. ಹೀಗಾಗಿ ಈಗ ಪಟ ಪಟ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಏನಾರ ಸಿಂಪಲ್ಲಾಗಿ ಮಾಡಿಟ್ಟು ಊಟಕ್ಕೆ ಮತ್ತು ಜಲ್ದಿ ಮಲ್ಕೊಂಡ್ರೆ ಬೆಳಗ್ಗೆ ಜಲ್ದಿ ಎದ್ದು ಹೋಗೋದೈತಿ. ಸೊ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ಯಾತ್ರಾ ಟೈಪ್ ಹೊಂಟೀವಿ. ಸೊ ಯಾವ ಪ್ಲೇಸು, ಯಾರು ಕರ್ಕೊಂಡು ಹೊಂಟಾರ, ಏನು ಎತ್ತ ಎಲ್ಲನೂ ಮುಂದೆ ನಾಳೆ ವ್ಲಾಗ್ನಾಗಂತೂ ಶೇರ್ ಮಾಡ್ಕೋತೀನಿ. ಸೊ ಜಸ್ಟ್ ವ್ಲಾಗ್ ಶುರು ಮಾಡಿ, ಯಾಕಂದರೆ ನಾಳೆ ಅಂತೂ ಗಾಡಿ ಒಳಗೆ ಗೊತ್ತಲ್ರಿ, ಬಸ್ ಒಳಗೆ ನಾವು ಕೂತ್ಕೊಂಡು ಅಂದರೆ ಹೆಣ್ಮಕ್ಳು ಅದು ಆಮೇಲೆ ಅಲ್ಲಿ ಇಲ್ಲೇ ಸ್ಪೀಕರ್ ಆವಾಜು ಅದು ಇದು ಬರ್ತೈತಿ. ನೋಡೋಣ ನಾಳೆ ಎಲ್ಲೆಲ್ಲಿ ಹೋಗ್ತೀವಿ, ಯಾವ್ಯಾವ ಪ್ಲೇಸನ್ನು ವಿಸಿಟ್ ಮಾಡ್ತೀವಿ, ಹೆಂಗಿರ್ತೈತಿ ನಮ್ಮ ಜೊತೆಗೆ. ಫುಲ್ ಡೇ ನೀವು ನೋಡಿರಿ, ಒಳ್ಳೆ ಪ್ಲೇಸನ್ನು ವಿಸಿಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡೀನಿ. ಸೊ 12 ಜ್ಯೋತಿರ್ಲಿಂಗದೊಳಗೆ ಒಂದು ಜ್ಯೋತಿರ್ಲಿಂಗ ನಾವು ನೋಡೋಕೆ ಹೊಂಟೀವಿ. ಸೊ ಯಾವುದು ಅಂತ ನೀವು ಗೆಸ್ ಮಾಡಿರಿ.
ಗೆಸ್ ಮಾಡಲಿಲ್ಲ ಅಂದ್ರೆ ನಾನು ಅಂತೂ ವಿಡಿಯೋದಾಗಂತೂ ಹೇಳೇ ಹೇಳ್ತೀನಿ ಅಲ್ರಿ. ಸೊ ಅದ್ರ ಜೊತೆಗೆ ಫುಲ್ ಡೇ ನಮ್ಮದು ಹೆಂಗೆ ಆಗ್ತತಿ ಒಂದು ಯಾತ್ರಾ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮತ್ತು ಎಲ್ಲೆಲ್ಲಿ ಊಟ, ಬ್ರೇಕ್ಫಾಸ್ಟು, ಏನೇನು ವ್ಯವಸ್ಥೆ ಇತ್ತು, ಏನು ಎತ್ತ ಎಲ್ಲದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕೆ ಅದೀನಿ. ನಾಳಿನ ವ್ಲಾಗು ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊಂಡ್ರು ನಾನು ಭಾಳ ಭಾಳ ಇಂಟ್ರೆಸ್ಟಿಂಗ್ ಐತಿ ಅಂತ ಅಂದ್ಕೊಂಡಿನಿ. ಗೊತ್ತಿಲ್ಲ ಹೆಂಗೆ ಹೋಕತಿ ಅಂತ ನಾಳೆ. ಬಟ್ ನಾವು ಇಲ್ಲಿಂದ ಸುಮಾರು ಪುಣೆಯಿಂದ ಅದು ಒಂದು 4-5 ತಾಸಿನ ದಾರಿನ ಅಂತ ಹೇಳ್ಯಾರ ನಮ್ಗೆ. ಸುಡೋನು ನೋಡೋನು ಎಷ್ಟು ಗಂಟೆಗೆ, ನಮಗೆ 4 ಗಂಟೆಗೆ ಬರಕ್ಕೆ ಹೇಳ್ಯಾರ ಬೆಳಿಗ್ಗೆ. 4 ಅಂದ್ರೆ ಗೊತ್ತಲ್ರಿ, ಎಲ್ಲ ಒಂದು ಸುಮಾರು ಒಂದು 1,500 ಜನ ಏನೋ ಹೊಂಟೀವಿ ನಾವು. ಅಷ್ಟು ದೊಡ್ಡ ಯಾತ್ರೆ ಐತಿ. ಸೊ ಅದ್ರೊಳಗೆ ನಾವು ಹೊಂಟೀವಿ. ಸೊ ಹೀಗಾಗಿ ಅದನ್ನು ನಾಳೆ ವ್ಲಾಗ್ ಇಂಟ್ರೆಸ್ಟಿಂಗ್ ಐತಿ ಅಂದ್ಕೊಂಡಿನಿ. ಗೊತ್ತಿಲ್ಲ ನನಗೆ ನಾಳೆ ವಿಡಿಯೋ ಮಾಡೋಕ್ಕೆ ಎಷ್ಟೆಷ್ಟು ಆಕತಿ, ಏನು ಎತ್ತ ಏನು ಅಂತ. ಸೊ ಸಣ್ಣ ಸಣ್ಣ ಕ್ಲಿಪ್ಸ್ ಮತ್ತು ಏನಾದರೂ ಶೇರ್ ಮಾಡಿದೆ ಅಂದ್ರೆ ನಿಮ್ಮ ಜೊತೆಗೆ ನಾನು ಖಂಡಿತ ಅವನ್ನ ಶೇರ್ ಮಾಡ್ಕೋತೀನಿ. ಮತ್ತು ಶಾರ್ಟ್ ವಿಡಿಯೋ ಆದಷ್ಟು ಟೈಮ್ ಸಿಕ್ಕಾಗ ಅದು ಎಲ್ಲ ನಾನು ಶೇರ್ ಮಾಡ್ಕೊಳಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ ರೀ. ಸೊ ಬೆಳಿಗ್ಗೆ ಜಲ್ದಿ ಹೋಗೋದೈತಿ, ಹೀಗಾಗಿ ಮತ್ತು ಇವಾಗ ಸಾಯಂಕಾಲ ಪಟ ಪಟ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಡಿ ಮಾಡಿಕೊಂಡು ಬೇಗ ಮಲ್ಕೊಂಡೆ ಅಂದ್ರೆ ಬೇಗ ಏಳಕ್ಕಾಗತ್ತೆ. ಹಿಂಗೆ ಕಂಟಿನ್ಯೂ ಒಂದು 2-3 ದಿನ ಇವಾಗ ಬ್ಯುಸಿ ಅದೀನಿ ಖರೆ ಹೇಳ್ಬೇಕಂದ್ರೆ. ಸೊ ಆದಷ್ಟು ನಿಮ್ಮ ಜೊತೆಗೆ ನಾನು ವ್ಲಾಗ್ ಮಾಡೋದಂತೂ ಬಿಡೋಂಗಿಲ್ಲ. ಬಟ್ ಒಂದು 2-3 ದಿನ ಈಗ ಒಂದು ಸ್ವಲ್ಪ ಟೈಮ್ ಐತಿ ಅಂತಂದು ಹೇಳಿ ನಾನು ಮತ್ತೆ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಒಟ್ಟು ವ್ಲಾಗ್ನಾಗಂತೂ ನಾನು ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಭಲೆ ಒಂದು 2 ದಿನ ಗ್ಯಾಪ್ ಇತ್ತು ಅಂದ್ರೂ ನಾನು ಯಾವ್ಯಾವ ವ್ಲಾಗ್ನಾಗ ಏನು ಎತ್ತ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಬಟ್ ಅಪ್ಲೋಡ್ ಮಾಡೋದು ಹೆಚ್ಚು ಕಮ್ಮಿ ಆಗಕತ್ತು ಬಿಡತ್ರಿ ನನಗೆ. ಟೈಮನ್ನ ಸಿಗವಲ್ದು, ಫುಲ್ ಬ್ಯುಸಿ ಆಕತ್ಬಿಟ್ಟಿನಿ. ಆಮೇಲೆ ಸಿದ್ದುನು ಎಕ್ಸಾಮ್ ಒಂದಿಷ್ಟು ಇದ್ದಿವು, ಹೀಗಾಗಿ ಇದು ಆಗತೈತಿ. ಆಮೇಲೆ ಆದಷ್ಟು ಶಾರ್ಟ್ ವಿಡಿಯೋ ನೋಡಿದ್ರಂತೂ ನೀವು ಗೆಸ್ ಮಾಡೇ ಮಾಡ್ತೀರಿ. ಸೊ ಒಂದು ವ್ಲಾಗ್ ಅಂತೂ ನಾನು ಯಾವಾಗಾದ್ರೂ ನಿಮ್ಮ ಜೊತೆಗೆ ನಾನು ಖಂಡಿತ ಶೇರ್ ಮಾಡ್ಕೊಳಕತ್ತೀನಿ. ವಾರಕ್ಕೊಂದು 3-4 ಆದರೂ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. ಒಂದು ದಿನದ್ದು 2 ದಿನದ್ದು ಹಿಂಗೆ ಮಿಕ್ಸ್ ಮಾಡಿ ಆದರೂ. ಸೊ ನೋಡೋಣ, ಜಸ್ಟ್ ಅದಕ್ಕೆ ಇವತ್ತು ನಾನು ಸಾಯಂಕಾಲ ಹೆಂಗೆ ಒಂದು ಸ್ವಲ್ಪ ಟೈಮ್ ಐಕಾಕಂದ್ರೆ ಈಗ ಮತ್ತೇನೋ ಸಿಂಪಲ್ಲಾಗಿ ಅಡುಗೆ ಮಾಡಬೇಕು. ಮತ್ತು ಬೆಳಗ್ಗಿದ್ದು ಒಂದು ಸ್ವಲ್ಪ ಧೀರಜ ನಮ್ಮ ಮನೆಯವರು ಸಿದ್ದು 3 ಜನರಿಗೆ ಒಂದು ಸ್ವಲ್ಪ ಏನಾದರೂ ಪ್ರಿಪ್ರೇಷನ್ ಮಾಡಿಟ್ಟು ಇದನ್ನು ಮಾಡಿಕೊಂಡು ಊಟ ಮಾಡಿರಿ ಅಂತೆಲ್ಲ ಹೇಳಿ ಮಾಡಿ ಹೋಗ್ಬೇಕಲ್ಲ. ಯಾಕಂದರೆ ಫುಲ್ ಡೇ ನಾವು ಬೆಳಗ್ಗೆ ಹೋದೆ ಅಂದ್ರೆ ಮತ್ತು ರಾತ್ರಿ ಬರೋದು 10-11 ಗಂಟೆ ಅಂದ್ರೆ ಬಟ್ ಲೇಟ್ ನೈಟೂ ಆದರೂ ಆಗ್ಬೋದು. ಯಾಕಂದ್ರೆ 4-5 ತಾಸು ಜರ್ನಿ ಅಂದ್ರೆ ನಾವು ಮುಟ್ಟಿ ಅಲ್ಲೆಲ್ಲ ನೋಡಿ ದರ್ಶನ ಮುಗಿಸ್ಕೊಂಡು ಮತ್ತು ಯಾವ್ಯಾವ ಪ್ಲೇಸು ಏನು ಎತ್ತ ಅದು ನಮ್ಗೆ ಐಡಿಯಾ ಇಲ್ಲಲ್ರಿ. ಹಿಂಗೆ ನಾವು ಪರ್ಸ್ನಲಾಗಿ ಭಾಳ ಸತಿ ಅಂದ್ರೆ ಭಾಳ ಸತಿ ಹೋಗೀನಿ ನಾನು. ಸೊ ಆ ಪ್ಲೇಸಿಗೆ ಸುಮಾರು ಈಗ ಭಾಳ ವರ್ಷದ ಮೇಲೆ ಮತ್ತೆ ಹೊಂಟೀನಿ. ಸೊ ಹಿಂಗಾಗಿ ಅದನ್ನು ನಿಮ್ಮ ಜೊತೆಗೆ ನಾನೆಲ್ಲ ಶೇರ್ ಮಾಡ್ಕೋತೀನಿ. ಸೊ 12 ಜ್ಯೋತಿರ್ಲಿಂಗದಾಗ ಮತ್ತು ಆ ಜ್ಯೋತಿರ್ಲಿಂಗ ಯಾವುದು ಅಂತ ನೀವು ಗೆಸ್ ಮಾಡಿರಿ. ಮತ್ತು ನಾಳಿನ ವ್ಲಾಗ್ನಾಗಂತೂ ಎಲ್ಲ ಶೇರ್ ಮಾಡ್ಕೋತೀನಿ. ಸೊ ವ್ಲಾಗ್ ಪೂರ್ತಿ ನೋಡಿರಿ ಮತ್ತು ಹಂಗೆ ಸ್ಕಿಪ್ ಮಾಡ್ದೆ ನೋಡಿರಿ, ಭಾಳ ಇಂಟ್ರೆಸ್ಟಿಂಗ್ ಐತಿ. ನಾಳೆ ಹಂಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ.
ನಿನ್ನೆ ವ್ಲಾಗು ಮತ್ತು ನಾನು ಬೆಳಗ್ಗೆ 3 ಗಂಟೆ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಎದ್ದಿದ್ದು ಒಂದು ಸ್ವಲ್ಪ ಲಘುನೇ ಎದ್ದಿದ್ದೆ ರೀ, 3ಕ್ಕಿನ್ನೂ 15 ನಿಮಿಷ ಕಡಿಮೆ ಇತ್ತು ರೀ. ಅದಾದಮೇಲೆ ಎದ್ದು ಎಲ್ಲ ಕಸ ಗುಡಿಸ್ಕೊಂಡು ನನ್ನ ಮಾರ್ನಿಂಗ್ ರುಟೀನ್ ಎಲ್ಲ ಪಟ ಪಟ ಮುಗಿಸ್ಕೊಂಡೆ ರೀ. ನೆಲ ಏನು ಒರ್ಸಕ್ಕೆ ಹೋಗ್ಲಿ ರೀ, ಸ್ನಾನ ಮಾಡಿ ಪೂಜೆ ಮಾಡಿ ನಮ್ಮ ಮನೆಯವ್ರಿಗೆ ಮತ್ತು ನನಗೆ ಬಿಸಿನೀರು ಕಾಸ್ಕೊಂಡು ಕುಡಿದ್ವಿ. ಅದ್ರೊಳಗನ ಟಿಫಿನಿಗೆಲ್ಲ ರೆಡಿ ಮಾಡಿಟ್ಟು ಮತ್ತೆಲ್ಲ ಒಂದು ಸ್ವಲ್ಪ ಬ್ಲ್ಯಾಕ್ ಟೀ ಮಾಡಿಕೊಂಡು ಕುಡಿದು 4:15 ಅಷ್ಟೊತ್ತಿಗೆ, 15 ಅಷ್ಟೊತ್ತಿಗೆ ನಾವು ಹೋಗ್ಬೇಕಿತ್ತು ರೀ. ಸೊ ಹೀಗಾಗಿ ಪಟ ಪಟ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು, ಹೆಣ್ಮಕ್ಳು ಒಂದಿನ ಎಲ್ಲರ ಹೊರಗೆ ಹೋಗಬೇಕು ಅಂದರೆ ಇಷ್ಟೆಲ್ಲ ಕೆಲಸ ಇರ್ತದೆ ನೋಡಿರಿ. ಮೂರು ಜನರಿಗೆ ನಾನೆಲ್ಲ ಫುಲ್ ಡೇದೆಲ್ಲ ಪ್ರಿಪ್ರೇಷನ್ ಮಾಡಿಟ್ಟು ಹೋಗಬೇಕು. ಸೊ ಅದನ್ನೆಲ್ಲ ಮಾಡಿಟ್ಕೊಂಡು ಟೈಮಿಗೆ ನಾನು ಹೊರಟ್ರಾತು ಅಂತಂದು ಹೊರಟೀನಿ ನೋಡಿರಿ. ನಾವು ಮನೆ ಬಿಟ್ಟಾಗ 4:15 ಆಗಿತ್ತು. ಸೊ ಎಲ್ಲರೂ ಸೇರೋಷ್ಟೊತ್ತಿಗೆ ಮತ್ತು ಅಲ್ಲಿಂದ ನಮ್ಗೆ ಇಲ್ಲಿಗೆ ಬಸ್ ಬರ್ತಿತ್ತು ನಮ್ಮ ಸೊಸೈಟಿ ಎದುರಿಗೆ. ಸೊ ಅಲ್ಲೆಲ್ಲ ನಿಂತ್ಕೊಂಡಿದ್ವಿ. ಅದಾದಮೇಲೆ ಬಸ್ ಬಂತು ನಮ್ಮದು. ಇಲ್ಲಿಂದ ನಮ್ಮ ಜರ್ನಿ ಶುರುವಾತು ನೋಡ್ರಿ. ಇನ್ನು ನಾವು ಹೊರಟಿರೋದು ಮಹಾರಾಷ್ಟ್ರದ ನಾಸಿಕ್ ಹತ್ರ ಇರುವಂತಹ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ ನೋಡಕ್ಕೆ ಹೊಂಟೀವಿ ನೋಡ್ರಿ. ಸೊ ಸುಮಾರು ಒಂದು 8ರಿಂದ 9 ವರ್ಷನ ಆಗಿತ್ತನ ರೀ ನಾನು ನೋಡಿರಲಿಲ್ಲ. ಅದಕ್ಕಿಂತ ಮೊದಲು ಸುಮಾರು ಸತಿ ಹೋಗೀನಿ. ನಾವು ಫಸ್ಟು ನಾಸಿಕ್ದಲ್ಲಿ ಇದ್ವಲ್ಲ, ಅವಾಗ ಹೋಗೇ ಹೋಗ್ತಿದ್ದೆ. ಅದಾದಮೇಲೆ ಪುಣಾಕ್ಕೆ ಬಂದಿಂದ ನಾನು ಹೋಗಿದ್ದು ಎರಡನೇ ಸತಿ ಹೋಗೀನಿ ಅಷ್ಟೇ. ಇದು ಸುಮಾರು 8 ವರ್ಷದ ಮೇಲೆ ಹೊರಟೀನಿ ನೋಡ್ರಿ. ಹೀಗಾಗಿ ನನಗೂ ಫುಲ್ ಖುಷಿ ಅನ್ಸಕತ್ತಿತ್ತು, ಮತ್ತೊಂದು ಸತಿ ನಾವು ದರ್ಶನ ಮಾಡ್ತೀವಲ್ಲ ಅಂತಂದೇಳಿ. ಸೊ ಈ ಥರ ಒಂದು ಯಾತ್ರೆ ಮೂಲಕ ನಾನು ದರ್ಶನ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದಿಲ್ಲ, ಬಟ್ ಇವತ್ತು ಕಾಲು ಕೂಡಿ ಬಂತು ಅಂತಲೇ ಹೇಳ್ಬೋದು ನೋಡಿರಿ. ಇನ್ನು ಹೋಗೋ ಹೊತ್ನಾಗ ನಮ್ಗೆ ಬಸ್ನೊಳಗೆ ಎಲ್ಲ ಟಿಫಿನಿಂದೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೀರಿ. ಯಾಕಂದ್ರೆ ಟಿಫಿನಿಗೆ ನಾವು ಮತ್ತೆ ಕೆಳಗೆ ಬ್ರೇಕ್ಫಾಸ್ಟಿಗೆ ಅಂತಂದು ಮತ್ತೆ ಇಳಿಯೋದು, ಮತ್ತು ಸುಮಾರು 1,500 ಜನ ಅಂತಂದು ಹೇಳಿದ್ನಲ್ಲ ನಾನು ನಿಮ್ಗೆ, ಅಷ್ಟು ಜನರಿಗೆ ಇಳಿಯೋದು ಮತ್ತು ಹತ್ತೋದು. ಸುಮಾರು ಎಷ್ಟು ಬಸ್ ಇದ್ವು ಅಂದ್ರೆ ಒಂದು 52 ಬಸ್, ನಮ್ಮ ಲೆಕ್ಕದ ಪ್ರಕಾರ ಅಂದ್ರೆ ಒಂದು 52 ಬಸ್ ಏನೋ ಇದ್ವು ನೋಡಿರಿ. ಪ್ರತಿಯೊಂದು ಬಸ್ಗೂ ನಂಬರು, ಟೋಪಿ ಮತ್ತು ಆಮೇಲೆ I card ಎಲ್ಲ ಈ ವ್ಯವಸ್ಥೆನೂ ಇತ್ತು ನೋಡಿರಿ. ಅದ್ರ ಜೊತೆಗೆ ಬಸ್ನಾಗ ಎಲ್ಲ ನಮ್ಗೆ ಟಿಫಿನ್ನು, ಬಿಸ್ಕೆಟು ಮತ್ತು ನೀರಿನ ಬಾಟಲು ಮತ್ತು ಸ್ನ್ಯಾಕ್ಸು ಎಲ್ಲ ವ್ಯವಸ್ಥೆ ಇತ್ತು ರೀ. ಸೊ ನಾವು ಇಲ್ಲಿಂದ ತ್ರ್ಯಂಬಕೇಶ್ವರ ಮುಟ್ಟಕ್ಕಂದ್ರೆ ಸುಮಾರು 11 ಗಂಟೆಗೆ ಮುಟ್ಟಿದ್ವಿ ನೋಡಿರಿ. 11 ಗಂಟೆಗೇನೋ ಮುಟ್ಟಿದ್ವಿ ಖರೆ ರೀ. ಸಖತ್ತು ಗದ್ದಲ ಇತ್ತು. ನಾವು ಇಷ್ಟು 1,500 ಜನ ಅಲ್ದನ ಮತ್ತು ಪಬ್ಲಿಕ್ನೂ ಇತ್ತಲ್ರಿ, ಈಗ ಬೇರೆ ಕಡೆಯಿಂದ ದರ್ಶನ ಮಾಡಕ್ಕೆ ಬಂದಿರ್ತಾರಲ್ರಿ. ಸೊ ಅವರು ಎಲ್ಲ ಅಂತಂದ್ರೆ ಸುಮಾರು 4ರಿಂದ 5 ತಾಸು ದರ್ಶನ ಟೈಮು ಬೇಕಾಕತಿ ಅಂತ ಹೇಳಿದರು. ಪರವಾಗಿಲ್ಲ ಅನ್ನಿಸ್ರಿ, ಮತ್ತು ಏನೂ ಮಾಡೋಕ್ಕಾಗಲ್ಲ, ಇಲ್ಲಿ ಮಟ್ಟ ಬಂದೀವಿ ಅಂತಂದ್ರೆ ನಾವು ಸಾಕಷ್ಟು ಜನ ಇದ್ವಲ್ಲ, ದರ್ಶನ ಆಗಕ್ಕೆ ಟೈಮು ತೊಗೊಂಡ ತಗೋತತಿ ಅಂಥೇಳಿ ನಾವು ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗಬೇಕಂತಂದು ಡಿಸೈಡ್ ಮಾಡಿದ್ವಿ. ಸುಮಾರು ನಮ್ಗೆ 4.5-5 ತಾಸನ ಆತು ನೋಡಿರಿ. ಅಷ್ಟು ರಶ್ಶು ಅಂದ್ರೆ ರಶ್ ಇತ್ತು. ಬಟ್ ಟೈಮ್ ಹೆಂಗೆ ಹೋತ ನಮಗೆ ಗೊತ್ತಾಗಲಿಲ್ಲ. ಸುಮಾರು ನಾವು ಒಂದು 10-12 ಜನ ಫ್ರೆಂಡ್ಸು ಹೋಗಿದ್ವಲ್ರಿ. ಹೀಗಾಗಿ ಹಾಡು, ಭಜನೆ, ಹರಿಪಾಠ ಇವನ್ನೆಲ್ಲ ಮಾಡ್ಕೊತ ಹೋದ್ವಿ. ಸೊ ಹತ್ತಿರ ಬಂದಂಗೆ ಟಿವಿ ಒಳಗೆಲ್ಲ ತೋರಿಸ್ತಿರ್ತಾರಲ್ಲ ಲೈವ್ ಪೂಜೆನ, ಸೊ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಒಳಗಡೆ ಏನು ಫೋಟೋ ಶೂಟಿಗೆ ಅಲೌಡ್ ಇರೋಂಗಿಲ್ಲ. ಸೊ ನಾವು ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದಮೇಲೆ ಸುಮಾರು ಆಗಲೇ 5 ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ ಟೈಮು. ಸೊ ಇಲ್ಲೊಂದು ಸ್ವಲ್ಪ ಎಲ್ಲ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಅಲ್ಲಿಂದ ನಾವು ಗುರುಪೀಠ ಅಂತ ಐತ್ರಿ, ಸೊ ಅಲ್ಲಿ ಹೊರಟ್ವಿ. ದಿಂಡೋರಿ ಅಂತಾರಲ್ಲಿ, ದಿಂಡೋರಿ ಅಂತ ಒಂದು ಊರೈತಿ, ಅಲ್ಲಿ ಗುರುಪೀಠಕ್ಕೆ ಹೋದ್ವಿ. ಅಲ್ಲಿ ನಮಗೆ ಸಂಜೆ ಮುಂದೆ ಊಟದ ವ್ಯವಸ್ಥೆ ಆಯ್ತು. ಯಾಕಂದ್ರೆ ಮಧ್ಯಾಹ್ನ ಟೈಮು ನಮ್ಗೆ ಹಿಂದೆ ಮುಂದೆ ಆಗ್ಬಿಡ್ತಲ್ರಿ. ಹೀಗಾಗಿ ದರ್ಶನ ಮುಗಿಸ್ಕೊಂಡು ಊಟ ಅಂದ್ರೆ ನಮ್ಗೆ 5:30 ಆಯ್ತು ನೋಡ್ರಿ ನಾವು ಊಟ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ. ಅಂದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು ರೀ ಎಲ್ಲರಿಗೂ. ನಾವು ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹೋಗಿದ್ವಿ. ಬಟ್ ಅದು ಊಟದ ಟೈಮ್ ಇದು ಆದಂದ್ರೆ ಇದು ಆಗ್ಬಿಡ್ತೈತಲ್ರಿ ಹೆಚ್ಚು ಕಡಿಮೆ. ಸೊ ಅನ್ನ, ಸಾರು, ಚಪಾತಿ, ಪಲ್ಯ ಇದೆಲ್ಲ ಊಟಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಪ್ರಸಾದ, ಮಹಾಪ್ರಸಾದ ಅಂದ್ರೆ ರುಚಿ ಇದ್ದೇ ಇರ್ತೈತಲ್ರಿ. ಸೊ ಹೀಗಾಗಿ ಪಟ ಪಟ ಊಟ ಮಾಡ್ಕೊಂಡ್ವಿ. ಇಲ್ಲಿಂದ ಮತ್ತೆ ನಮ್ಗೆ ರಾತ್ರಿ ಊಟದ ವ್ಯವಸ್ಥೆನೇ ಇತ್ತು ರೀ. ಖರೆ ಹೇಳ್ಬೇಕಂದ್ರೆ ನಮಗೂ ಟಯರ್ಡ್ ಆಗಿಬಿಟ್ಟಿದ್ವಿ ಎಲ್ಲರೂ. ಇನ್ನು ರಾತ್ರಿ ಎಲ್ಲ ಮತ್ತು 4ರಿಂದ 5 ತಾಸು ಜರ್ನಿ ಮಾಡ್ಕೊಂಡು ಪುಣಕ್ಕೆ ಬರ್ಬೇಕಲ್ರಿ. ಹೀಗಾಗಿ ಲೇಟ್ ಆಗ್ತತೆ ಅಂತ ಹೇಳಿ ಪಟ ಪಟ ಊಟ ಮಾಡಿಕೊಂಡು ಅಲ್ಲಿದ್ದು ಒಂದಿಷ್ಟು ವಿಡಿಯೋ ಕ್ಲಿಪ್ಸ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹೆಚ್ಚಾಗಿ ಎಲ್ಲಿ ವಿಡಿಯೋ ಶೂಟ್ ಮಾಡೋಕೆ ಅಲೌಡ್ ಇರಂಗಿಲ್ಲ ರೀ. ಸೊ ಹೀಗಾಗಿ ಹೊರಗಿಂದೆಲ್ಲ ನಾನು ನಿಮ್ಮ ಜೊತೆಗೆ ತೋರಿಸಿ ಶೇರ್ ಮಾಡ್ಕೊಳಕತ್ತೀನಿ. ಹೋಪ್ಸು ನೀವು ಈ ಜ್ಯೋತಿರ್ಲಿಂಗದ ಹೊರಗಿನ ದರ್ಶನ ಮಾಡಿರಬೇಕು ಅಂತ ಅಂದ್ಕೊಂಡೀನಿ ರೀ. ಲೈವದ ಒಂದು ದರ್ಶನ ಐತಲ್ರಿ, ಅದನ್ನು ನಿಮ್ಗೆ ನಾನು ತೋರ್ಸೋಕೆ ಪ್ರಯತ್ನ ಮಾಡೀನಿ. ಹಂಗೆ ನಮ್ಮದು ಒಳ್ಳೆ ದರ್ಶನ ಆಯ್ತು. ಮತ್ತು ಬಹಳ ವರ್ಷದ ಮೇಲೆ ಈ ಥರ ಒಂದು ಅವಕಾಶ ನಮ್ಗೆ ಸಿಕ್ತು ಅಂತಲೇ ಹೇಳ್ಬೋದು. ಇನ್ನು ರಾತ್ರಿ ಎಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ಬಂದೀವಿ ನೋಡಿರಿ. ಹೋಪ್ಸು ನೀವು ಈ ವ್ಲಾಗ್ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.